ಆದರೆ ಪತ್ರಿಕೆಗಳ ವಿಚಾರದಲ್ಲಿ, ಪತ್ರಕರ್ತರ ವಿಚಾರದಲ್ಲಿ ಜನರಿಗೆ ತೀವ್ರವಾದ ಅಸಮಾಧಾನ ಇದೆ. ಮತ್ತೆ ವೃತ್ತಿಗಳ ಪಟ್ಟಿ ನೀವು ಮಾಡಿ, ವೈದ್ಯರು, ಶಿಕ್ಷಕರು, ಪತ್ರಕರ್ತರು, ಇನ್ಯಾರ್ಯಾರೋ ಎಂಜಿನಿಯರ್ ಅಂತ ಯಾರೋ ಮಾಡಿ, ಅದರಲ್ಲಿ ಭ್ರಷ್ಟರು ಯಾರು ಅಂತ ಕೇಳಿದ್ರೆ ಪತ್ರಕರ್ತರ ಹೆಸರು ಅತಿ ಭ್ರಷ್ಟರು ಅಂತ ಕೆಳಗೆ ಬರ್ತಕ್ಕಂಥ ಒಂದು ವಾತಾವರಣದಲ್ಲಿ ನಾವು ಇದೀವಿ ಈಗ. ಹಿಂದೆ ಅಂತ ಸಂದರ್ಭ ಇರಲಿಲ್ಲ ಅಂತ ನನಗನ್ಸುತ್ತೆ. ಇನ್ನೊಂದು, ಎಡಪಂಥೀಯರೋ ನಾವು ಬಲಪಂಥೀಯರೋ ಅನ್ನೋದ್ರ ಬಗ್ಗೆ ಕೂಡ ಪ್ರೊಫೆಸರ್ ಕಲ್ಗುಡಿ ಅವರು ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿದರು. ನಾನು ಎಡಪಂಥೀನಾಗಿರ್ಬೋದು, ಬಲಪಂಥೀನಾಗಿರ್ಬೋದು, ಅಥವಾ ನಾನು ಯಾರಿಗಾದ್ರೂ ಒಂದು ಮತ ಹಾಕ್ಬೋದು. ಆದರೆ ಪತ್ರಕರ್ತನಾಗಿರುವಾಗ ನನಗಿರಬೇಕಾದ ಬಹಳ ದೊಡ್ಡ ಒಂದು ನಿಲುವು ತತ್ವ ಏನಂದ್ರೆ ನನಗೊಂದು ಸಮತೋಲ ದೃಷ್ಟಿಯಾಗಿರ್ಬೇಕು. ಪತ್ರಿಕೆ ನಂದಲ್ಲ, ಶಾಂತಕುಮಾರ್ದು ಅಲ್ಲ, ಅದು ಆಕ್ಚುಲಿ ಶಾಂತಕುಮಾರ್ ಮಾಲೀಕರಾಗಿರ್ಬೋದು, ಪತ್ರಿಕೆಯ ಒಡೆಯರು ನೀವೆಲ್ಲ ಇದ್ದೀರಿ. ನಿಮಗೆ ಯಾವುದಾದ್ರು ಒಂದು ನಿಲುವಿರ್ತದೆ. ನಾನು ನಿಮ್ಗೆಲ್ಲರಿಗೂ, ನೀವು ಆಮೇಲೆ ಅಭಿಪ್ರಾಯ ರೂಪಿಸಿಕೊಳ್ತಕ್ಕಂಥ ಬುದ್ಧಿ ಕೂಡ ನಿಮ್ಗೆ ಇರ್ತದೆ. ನಾನು ಅದನ್ನು ಶಾಂತಕುಮಾರ್ ನಮ್ಗೆ ಕಲಿಸ್ಕೊಟ್ರು. ನೀವು ಒಳ್ಳೆ ಪತ್ರಿಕೋದ್ಯಮ ಮಾಡಿ ಅಂತ ನಮಗೆ ಹೇಳಿದ್ರೆ ಹೊರತಾಗಿ ಅವರು ನೀವು ಹೀಗೆ ಬರೀರಿ ಹಾಗೆ ಬರೀ ಅಂತ ಯಾವತ್ತೂ ಹೇಳಿಲ್ಲ. ಆದ್ರೆ ಈಗೇನಾಗ್ತಿದೆ ಅಂದ್ರೆ, ಇಂಥದೇ ಬಣ್ಣದ ಪತ್ರಿಕೆಯನ್ನ, ಸುದ್ದಿಯನ್ನ ಅಥವಾ ವಾರ್ತೆಯನ್ನ ನೀವು ಓದಬೇಕು ಅಂತಕ್ಕಂಥ ಒಂದು ನಿಲುವು ಎಲ್ಲ ಮಾಧ್ಯಮಗಳಲ್ಲಿ ಕಾಣ್ತಾ ಇದೆ. ಅದು ಅತ್ಯಂತ ಆತಂಕದ ವಿಚಾರ. ಇನ್ನೊಂದು ಬಹಳ ಹೆಚ್ಚು ಕಾಡುವ ಸಂಗತಿ ನನಗೆ ಅಂತಂದ್ರೆ, ಮಾಧ್ಯಮದ ಆದಾಯದಲ್ಲಿ ಅಸ್ಪಷ್ಟತೆ ಇರೋದು. ಇದು ದುಡ್ಡು ಕೊಟ್ಟು ಬರ್ಸಿದ ಸುದ್ದಿಯ ಅಥವಾ ಇದು ದುಡ್ಡು ಬರ್ಸಿದ ಸುದ್ದಿ ಅಂತ ಗೊತ್ತಾಗ್ತಾ ಇಲ್ಲ ಈಗ. ಎಲ್ಲ ಪತ್ರಿಕೆ ಅಲ್ಲ, ಕೆಲವು ಪತ್ರಿಕೆಗಳಲ್ಲಿ ಅಥವಾ ಬಹುತೇಕ ಪತ್ರಿಕೆಗಳಲ್ಲಿ ಅಂತ ಒಂದು ಒಂದು ಸನ್ನಿವೇಶ ಆಗಿದೆ. ನಾವು ಘೋಷಿಸಿದಂಥ ತತ್ವಗಳಿಗೆ ವಿರುದ್ಧವಾಗಿ ನಾವು ನಡ್ಕೊಳ್ತಾ ಇದ್ದೀವಾ ಹೇಗೆ ಅನ್ನುವಂಥ ಒಂದು ಆತಂಕ ಕೂಡ ನನಗೆ ಕಾಣ್ತಾ ಇದೆ. ಈಗ ಪತ್ರಕರ್ತರು ಪತ್ರ ಪತ್ರಕರ್ತರಾಗೇ ಇರಬೇಕು ಹೊರತಾಗಿ ಯಾವುದೋ ಒಂದು ಪಕ್ಷದ ಕಾರ್ಯಕರ್ತರ ಹಾಗೆ, ಕರಪತ್ರವನ್ನು ಹಿಡಿದುಕೊಂಡವರ ಹಾಗೆ ನಡ್ಕೋಬಾರ್ದು ಅಂತ ನನಗನ್ಸುತ್ತೆ. ಕೊನೆಯದಾಗಿ ನನಗೆ ಒಂದು ಮಾತು ಹೇಳೋದು ಏನು ಅಂದರೆ, ಒಬ್ಬ ವ್ಯಕ್ತಿ ಇರಲಿ, ಒಂದು ಸಂಘಟನೆ ಇರಲಿ, ಒಂದು ಸಮುದಾಯ ಇರಲಿ, ಅದೆಲ್ಲದಕ್ಕೂ ಒಂದು ಆತ್ಮಸಾಕ್ಷಿ ಅಂತ ಇರಬೇಕು. ಆದರೆ ಈಗಿನ ಕಾಲದಲ್ಲಿ ಅದು ಆತ್ಮಸಾಕ್ಷಿ ಕಳೆದು ಹೋಗಿದೆ ಹೇಗೆ ಅಂತ ನನಗನ್ಸುತ್ತೆ.
ಸ್ನೇಹಿತರೆ, ಇವ್ರು ಹೇಳಿದ್ದನ್ನ ನೀವೆಲ್ಲ ಕೇಳಿಸ್ಕೊಂಡ್ರಲ್ಲ, ಸತ್ಯವಾದ ಮಾತಲ್ವಾ ಇದು? ನಿಜವಾಗ್ಲೂ ಪತ್ರಕರ್ತರು ಇವತ್ತು ಯಾವ ಸ್ಥಿತಿಗೆ ಬಂದಿದ್ದಾರೆ? ಮೌಲ್ಯಗಳನ್ನ ಹರಾಜಿಗಿಟ್ಕೊಂಡು ನೈತಿಕತೆಯನ್ನ ಮರೆತು ಇವತ್ತು ಪರಾವಲಂಬಿಗಳಾಗಿ ಎಷ್ಟು ಜನ ಇವತ್ತು ಪ್ರಾಮಾಣಿಕವಾಗಿ ಪತ್ರಿಕೋದ್ಯಮದಲ್ಲಿ ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರಿಂಟ್ ಮೀಡಿಯಾ ಆಗಲಿ, ಸ್ಯಾಟಲೈಟ್ ಚಾನೆಲ್ಗಳಾಗಲಿ, ಒಬ್ಬರಾದರೂ ಒಂದೇ ಒಂದು ಸ್ಯಾಟಲೈಟ್ ಚಾನೆಲ್ನಲ್ಲಿ ಕನ್ನಡದಲ್ಲಿ ಇರುವುದು ಬೆರಳೆಣಿಕೆಯಷ್ಟು ಸ್ಯಾಟಲೈಟ್ ಚಾನೆಲ್ಗಳು. ಒಂದು T V nine, Suvarna, Public, News eighteen, T V five, News First, Vistara, ಮತ್ತಿನ್ಯಾವುದು Power T V. Power T V close ಆಯಿತು. ಇಷ್ಟೇ ತಾನೇ.
ಒಂದೇ ಒಂದು ಚಾನೆಲ್ನಲ್ಲಿ ನಾವು ಪ್ರಾಮಾಣಿಕವಾಗಿ ಏನ್ ಸಂವಿಧಾನ ಕೊಟ್ಟಿರುವಂಥ ಸ್ವತಂತ್ರವನ್ನ ನಾವು ಪ್ರಾಮಾಣಿಕವಾಗಿ ಬಳಸ್ತಾ ಇದ್ದೀವಾ, ಸ್ವಾವಲಂಬಿಗಳಾಗಿದ್ದೀವ, ಸ್ವಾಭಿ ಸ್ವಾಭಿಮಾನಿಗಳಾಗಿ ಕೆಲಸ ಮಾಡ್ತಾ ಇದ್ದೀವ ಅಂತ ಒಂದು ಸಾರಿ ಯೋಚನೆ ಮಾಡ್ತಾರ? ತಮಗೆ ತಾವು ಪ್ರಶ್ನೆ ಮಾಡ್ಕೊಳ್ತಾರ? ಬೇರೆ ಭಾಷೆಗಳ ತರ ಬಹಳಷ್ಟು ಚಾನೆಲ್ಗಳೆಲ್ಲ ಕನ್ನಡದಲ್ಲಿರುವುದೇ ಬೆರಳೆಣಿಕೆ ಎಷ್ಟು, ಆ ಬೆರಳೆಣಿಕೆ ಎಷ್ಟು ಸಹ ಇವತ್ತು ಹಾದಿ ತಪ್ತಾ ಇದ್ದಾವೆ ಅಂತಂದ್ರೆ, ಪತ್ರಕರ್ತರು ಅಂತಂದ್ರೆ, ಸುದ್ದಿ ಮಾಧ್ಯಮ ಅಂತಂದ್ರೆ, ಒಂದು ಪ್ರಿಂಟ್ ಮೀಡಿಯಾ ಅಂತಂದ್ರೆ ಎಷ್ಟು ಬೆಲೆ ಇತ್ತು, ಎಷ್ಟು ಭಯ ಬೀಳ್ತಿದ್ರು ರಾಜಕಾರಣಿಗಳು. ರಾಜಕಾರಣಿಗಳು ಎಷ್ಟು ಭಯ ಬೀಳ್ತಿದ್ರು. ಲಂಕೇಶ್ ಪತ್ರಿಕೆಯಲ್ಲಿ ಒಂದು ಸುದ್ದಿ ಪ್ರಕಟ ಆಯಿತು ಅಂತಂದ್ರೆ ಸರ್ಕಾರವೇ ಬಿದ್ದು ಹೋಗುವಂತಹ ಪರಿಸ್ಥಿತಿಗೆ ಬರ್ತಿತ್ತು. ಒಂದು ಕನ್ನಡಪ್ರಭ, ಒಂದು ಪ್ರಜಾವಾಣಿನಲ್ಲಿ ಒಂದು ಸುದ್ದಿ ಬರುತ್ತೆ ಅಂತಂದ್ರೆ ಅದು ಮಾನ ಮರ್ಯಾದೆ ಹೋಗ್ತಿತ್ತು, ಎಷ್ಟೋ ಸರ್ಕಾರಗಳು ಬಿದ್ದೋಗಿರೋದಿತ್ತು. ಇವತ್ತೇನಾಗಿದೆ? ಎಲೆಕ್ಟ್ರಾನಿಕ್ ಮೀಡಿಯಾಗಳು ಎರಡು ಸಾವಿರದ ಆರರಿಂದ ಪ್ರಾರಂಭ ಆಯಿತು, ಟಿವಿ ನೈನ್ ಫಸ್ಟ್ ಬಂತು. ಇವತ್ತು ಏನಾಗಿದೆ? ಎಲೆಕ್ಟ್ರಾನಿಕ್ ಮೀಡಿಯಾಗಳು ಟ್ರೋಲ್ ಮಾಡುವಂತಹ ಪರಿಸ್ಥಿತಿಗೆ ಬಂದ್ಬಿಟ್ರು ಜನ. ಎಲೆಕ್ಟ್ರಾನಿಕ್ ಮೀಡಿಯಾಗಳು ಏನೋ ಸ್ಯಾಟಲೈಟ್ ಚಾನೆಲ್ಗಳನ್ನು ಟ್ರೋಲ್ ಮಾಡುವಂತಹ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತಂದ್ರೆ ಈ ಪತ್ರಕರ್ತರು ಯಾವ ಹಂತಕ್ಕೆ ಇಳಿದಿದ್ದಾರೆ ಅದನ್ನೇ ಅವರು ಹೇಳ್ತಾ ಇರುವಂಥದ್ದು. ಅವರು ಅನುಭವಸ್ಥರು, ಹಳೆದನ್ನ ಹೊಸದನ್ನ ಅವರು ತಾಳೆ ಮಾಡಿ ಹೇಳ್ತಾ ಇರುವಂಥದ್ದು. ಪತ್ರಿಕಾ ದಿನಾಚರಣೆ ಮಾಡ್ತಾ ಇದ್ದೀರಿ, ಪತ್ರಿಕಾ ದಿನಾಚರಣೆ ಮಾಡಿರುವಂಥವರು ನಾವು ಪ್ರಾಮಾಣಿಕವಾಗಿ ನಡ್ಕೊಳ್ತಾ ಇದ್ದೀರಾ? ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಎಲ್ಲರೂ ಸಹ ಒಂದು ಸಾರಿ ಅವರಿಗೆ ಅವರು ಪ್ರಶ್ನೆ ಮಾಡ್ಕೊಬೇಕು. ನಾ ಹಿಂದೆ ಒಂದ್ಸರಿ ಹೇಳಿದ್ದೆ, ಪತ್ರಕರ್ತರ ಸಮ್ಮೇಳನ ಅಂತ ನಾಡಿದ್ದು. ಪತ್ರಕರ್ತರ ಸಮ್ಮೇಳನಕ್ಕೆ ರಾಜಕಾರಣಿಗಳೇ ಬರಲಿಲ್ಲ, ರಾಜಕಾರಣಿಗಳೇ ಬರಲಿಲ್ಲ. ಮುಖ್ಯಮಂತ್ರಿ ಒಬ್ಬರು ಬಂದು ಆದ್ಮೇಲೆ ಎರಡನೇ ದಿವಸ ಒಬ್ಬ ರಾಜಕಾರಣಿ ಬಂದಿಲ್ಲ ಅಂತಂದ್ರೆ ಪತ್ರಕರ್ತರ ಮೇಲೆ ಎಷ್ಟು ಭಯ ಇದೆ, ಎಷ್ಟು ಗೌರವ ಇದೆ. ನೇರವಾಗಿ ಹೇಳಿದ್ರಲ್ಲ, ಜಯನಗರದ ಶಾಸಕರಾಗಿದ್ದಂತಹ ಸೌಮ್ಯ ರೆಡ್ಡಿ ಅವರು ನೇರವಾಗಿ ಹೇಳಿದ್ರಲ್ಲ, ಆಣೆ ಮಾಡಿ ಹೇಳಿ ನೀವು ಲಂಚ ತಗೊಳ್ಳೋದಿಲ್ವಾ ಅಂತೇಳಿ. ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ರಲ್ಲ, ಎಷ್ಟು ಕೆಟ್ಟದಾಗಿ ಹೇಳಿದ್ರಲ್ಲ. ಸ್ಪೀಕರ್ ರಮೇಶ್ ಕುಮಾರ್ ಅವರು ಅಂತ ಹೇಳಿದ್ರಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಸದನದಲ್ಲಿ ಹೇಳಿದ್ರಲ್ಲ. ಪತ್ರಕರ್ತರ ಇವತ್ತಿನ ಪರಿಸ್ಥಿತಿ ಟಿಮ್ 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 ಅಂದ್ರು, ದುಡ್ಡುಗೋಸ್ಕರ ಕೈಯೊಡ್ತಾರೆ ಅಂತಂದ್ರು. ಇದಕ್ಕಿಂತ ಅಪಮಾನ, ಇದಕ್ಕಿಂತ ಅವಮಾನ ಮತ್ತೊಂದಿದ್ಯಾ? ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಉಳಿಸಬೇಕಾದದ್ದು ನೀವು, ಬೆಳೆಸಬೇಕಾದದ್ದು ನೀವು. ಇವತ್ತು ರಾಜಕೀಯ ಪಕ್ಷಗಳ ತುತ್ತೂರಿಗಳಾಕೊಂಡು, ರಾಜಕೀಯಗಳ ಪಕ್ಷಗಳು ಕೊಡುವಂತಹ ಕಮರ್ಷಿಯಲ್ಗಳಿಗೋಸ್ಕರವಾಗಿ ಕೈಯೊಡ್ಕೊಂಡು ನಿಮ್ಮತನವನ್ನ ನೀವು ಮಾರ್ಕೊಂಡು ಅವರಿಗೆ ಸಲಾ ಹೊಡೆಯುತ್ತಾ, ಅವರ ಸುದ್ದಿಗಳನ್ನ ಹಾಕುತ್ತಾ ಸುದ್ದಿಗಳನ್ನ ಮಾರ್ಕೊಳ್ತಾ ಇದ್ದೀರಲ್ಲ ನೀವು. ಎರಡು ಲಕ್ಷ ಮೂರು ಲಕ್ಷಗಳಿಗೆ ಯಾರನ್ನೋ ಒಬ್ಬನ್ನ ತಗೊಂಬಂದು ಅವನನ್ನ ಪ್ರಮೋಟ್ ಮಾಡಿ, ಅವನು ಯಾರು ಅಂತಲೇ ಗೊತ್ತಿಲ್ಲದೆ ಅವನು ಪ್ರಮೋಟ್ ಮಾಡುವಂತಹ ಪರಿಸ್ಥಿತಿಗೆ ನೀವು ತಲುಪಿದ್ದೀರಿ ಅಂತಂದ್ರೆ ನೀವು ನಿಜಕ್ಕೂ ಪತ್ರಕರ್ತರಾಗಿರುವುದಕ್ಕೆ ಲಾಯಕ್ಕಾಗಿದ್ದೀರಾ?
ಒಂದ್ಸರಿ ಯೋಚನೆ ಮಾಡಿ ನೋಡ್ರಿ, ಅಕಸ್ಮಾತ್ ಈ ಯೂಟ್ಯೂಬ್ಗಳಿಲ್ಲ, ಸೋಷಿಯಲ್ ಮೀಡಿಯಾ ಇಲ್ಲ ಅಂದಿದ್ರೆ ನೀವು ಹೇಳಿದ್ದೇ ಸತ್ಯ ಅಂತ ಜನ ನಂಬ್ತಿದ್ರು. ನೀವು ಮಾಡ್ತಾ ಇರೋದೇನು? ಪ್ರತಿಯೊಂದನ್ನು ಪ್ರತಿಯೊಂದನ್ನು ವಿಶ್ಲೇಷಣೆ ಮಾಡುವಂಥವರು ಯೂಟ್ಯೂಬ್ ಚಾನೆಲ್ಗಳು ಉಟ್ಕೊಂಡಿದ್ದಾವೆ. ಸೋಷಿಯಲ್ ಮೀಡಿಯಾದಲ್ಲಿ ಜನ ಪ್ರಶ್ನೆ ಕೇಳುವಂತ ಮಟ್ಟಿಗೆ ಇಟ್ಕೊಂಡಿದ್ದಾರೆ. ಟ್ರೋಲ್ ಆಗ್ತಾ ಇದ್ದೀರಿ ನೀವು, ನಿಮಗೆ ನೀವೇ ಟ್ರೋಲ್ ಆಗ್ತಾ ಇದ್ದೀರಿ. ಶೆಡ್ಡಿಗೆ ಹೋಗೋಣ ಬಾ ಅಂತ ಟ್ರೋಲ್ ಮಾಡುವಂತಹ ಜಯಪ್ರಕಾಶ್ ಶೆಟ್ಟರಿಗೆ ಧರ್ಮಸ್ಥಳದಲ್ಲಿ ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೇಳೋಣ ಬಾ ಅಂತೇಳಿ ಜಯಪ್ರಕಾಶ್ ಶೆಟ್ಟರು ಕೇಳಲೇ ಇಲ್ಲ. ಅಜಿತ್ ಹನುಮಕ್ಕನವರು ರಾಷ್ಟ್ರವಾದಿ ಪತ್ರಕರ್ತರು ಅಂತ ಹೇಳುವಂಥವ್ರು ಥ್ರೆಡ್ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂತ ಹೇಳುವಂತ ಅಜಿತ್ ಹನುಮಕ್ಕನವರು ಸೌಜನ್ಯ ಪ್ರಕರಣ ಇವತ್ತು ಕೋರ್ಟಲ್ಲಿ ವಾದ ಪ್ರತಿವಾದ ಆಯಿತು, ಅದರ ಬಗ್ಗೆ ಪ್ರಶ್ನೆ ಮಾಡೋಣ ಬಾ ಅಂತೇಳಿ ಅಜಿತ್ ಹನುಮಕ್ಕನವರು ಕೇಳಲಿಲ್ಲ. ಪಬ್ಲಿಕ್ ಟಿವಿಯ ರಂಗಣ್ಣ ಕ್ರೈಮ್ ರಿಪೋರ್ಟರ್ ಆಗಿದ್ದಂಥವ್ರು, ಫೇಮಸ್ ಆಗಿದ್ದಂಥವ್ರು, ಇಂತಹ ದೊಡ್ಡ ಕ್ರೈಮ್ ಆಗಿದೆ, ಆ ಕ್ರೈಮ್ ಬಗ್ಗೆ ಇವತ್ತು ಬೆಂಗಳೂರಿನ ಕೋರ್ಟಿನಲ್ಲಿ ವಾದ ವಿವಾದ ಆಗಿದೆ, ವಾದ ಪ್ರವ ಪ್ರತಿವಾದ ಆಗಿದೆ. ಇಲ್ಲಿ ಸಿ ಬಿ ಐನವ್ರು ಬಂದಿದ್ರು, ಸಿ I D ಅವ್ರು ಬಂದಿದ್ರು, ಇದರ ಬಗ್ಗೆ ಸುದ್ದಿ ಪ್ರಸಾರ ಮಾಡಿ ಧರ್ಮಸ್ಥಳದಲ್ಲಿ ಮಂಜ್ ಸೌಜನ್ಯಗೆ ನ್ಯಾಯ ಕೇಳೋಣ ಬಾ ಅಂತೇಳಿ ಪಬ್ಲಿಕ್ ಟಿವಿಯ ರಂಗನಾಥ್ ಹೇಳಲೇ ಇಲ್ಲ. ಟಿವಿ ನೈನ್ ರಂಗನಾಥ್ ಭಾರದ್ವಾಜ್ ಹೇಳಲಿಲ್ಲ, ನ್ಯೂಸ್ ಏಟೀನ್ನ ಹರಿಪ್ರಸಾದ್ ಹೇಳಲಿಲ್ಲ, ನ್ಯೂಸ್ ಫಸ್ಟ್ನ ರವಿಕುಮಾರ್ ಹೇಳಲಿಲ್ಲ, ಪವರ್ ಟಿವಿನಲ್ಲಿ ಸೌಜನ್ಯ ವಿರುದ್ಧ ಸುದ್ದಿಯನ್ನ ಮಾಡಿದಂತಹ ವಿಸ್ತಾರ ಚಾನೆಲ್ ಅಲ್ಲಿ ಚಂದನ್ ಶರ್ಮಾ ಸಹ ಹೇಳಲಿಲ್ಲ, ಟಿವಿ ಫೈವ್ ಸಹ ಮುಗುಮ್ಮಾಗಿ ಕೂತಿದೆ. ಹಾಗಾದರೆ ಇವರು ಯಾರಿಗೆ ನ್ಯಾಯ ಕೊಡ್ತಾರೆ? ರಾಜಕಾರಣಿಗಳನ್ನ ಹೊಗಳುವಂಥದ್ದ ರಾಜಕಾರಣಿಗಳನ್ನ ಹೊಗಳುವಂಥದ್ದ ದರ್ಶನ್ ವಿಚಾರ ಇಟ್ಕೊಂಡು ಟಿ ಆರ್ ಪಿ ಮಾಡುವಂಥದ್ದ? ಇಷ್ಟೇನ ಇವರು ಇಷ್ಟೇನ ಇವರ ಕರ್ತವ್ಯ? ವಿಚಾರ ಮಾಡಬೇಕು. ವಿಚಾರ ಮಾಡಿ ಎಲ್ಲಿವರೆಗೂ ನೀವು ವಿಚಾರ ಮಾಡಿ ನಿಮಗೆ ನೀವು ಪರಿವರ್ತನೆ ಮಾಡ್ಕೊಳ್ಳೋದಿಲ್ವೋ, ನಿಮಗೆ ನೀವು ಆತ್ಮಶುದ್ಧಿ ಮಾಡ್ಕೊಳ್ಳೋದಿಲ್ವೋ ಅಲ್ಲಿವರೆಗೂ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ನೀವು ಮಾಡುತ್ತಿರುವಂತಹ ಅಪಮಾನ, ಈ ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನು ದುರುಪಯೋಗ ಮಾಡಿಸ್ಕೊಳ್ತಾ ಇದ್ದೀರಿ, ನಿಮಗೆ ನೀವೇ ಆತ್ಮದ್ರೋಹ ಮಾಡ್ಕೊಳ್ತಾ ಇದ್ದೀರಿ. ಬದಲಾಗಿ ಬದಲಾಗೋಕ್ಕೆ ಇನ್ನೂ ಟೈಮ್ ಇದೆ. ಈಗ ನೀವು ಬದಲಾದರೆ ಮುಂದಿನ ದಿನಗಳಲ್ಲಿ ಇಡೀ ಪ್ರಜಾಪ್ರಭುತ್ವ ಉಳಿಯುತ್ತೆ. ಸ್ನೇಹಿತರೆ, ನಿಮ್ಮ Akshara Media ಯಾವುದು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.